ಹಾಯ್, ಹಲೋ, ನಮಸ್ಕಾರ, welcome back to my YouTube blog. Actually ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಗಣೇಶನ ದೇವಸ್ಥಾನಕ್ಕೆ. ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ, ನಂದು ಕಡ್ಬಿನ ಹಾರದ ಹರಕೆ ಇದೆ, ಗಣೇಶನಿಗೆ ಹಾಕಬೇಕು ಅಂತ ಹೇಳಿ. ಟೈಮೇ ಕೂಡ ಬಂದಿರಲಿಲ್ಲ, ಎರಡು ಸರಿ ಹೋಗಿದ್ದೆ. ಆದರೆ ಈ ತಿಂಗಳೇ ಲಾಸ್ಟ್ ಆಗಿರೋದ್ರಿಂದ ಸರಿ ಇವತ್ತು ಕಡ್ಬಿನ ಹಾರ ಮಾಡಿ ಹಾಕಿ ನಾನು ಊರಿಗೆ ಹೋಗಬೇಕು. ಸೊ ಹಾಗಾಗಿ ಇವತ್ತು ಕಡ್ಬಿನ ಹಾರ ಮಾಡಿ ಹಾಕ್ತಾಯಿದ್ದೀವಿ. ಅಂದರೆ ರಾತ್ರಿಯೇ ಎಲ್ಲ ಕಡ್ಬಿನ ಹಾರ ಮಾಡಿ ಇಟ್ಕೊಂಡಿದ್ದೀವಿ. ಒಂದು ಆರು ಗಂಟೆಗೆ ಸ್ಟಾರ್ಟ್ ಆಯಿತು, ಒಂದು ಎರಡೂವರೆಗೆ ಕಡುಬೆಲ್ಲ ಮಾಡಿ ಮುಗಿಸಿದ್ದಾಯಿತು. ಸೊ ಇವತ್ತು ಆ ಒಂದು ಹರಕೆ ತೀರಿಸೋದೊಂದು ಭಾಗ್ಯ ಕೂಡ ಬಂದಿದೆ ನನಗೆ. ಅದೊಂದು ಮುಗಿಸ್ಕೊಂಡು ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಬೇಕು. ಆ್ಯಕ್ಚುಲಿ ಸಂಜೆ ಇರೋದು ಕಡುಬಿನ ಹಾರ ಮಾಡಾಕೋದು. ನಮ್ಮಣ್ಣ ಒಬ್ಬ ಬರಬೇಕು ಪೂಜೆಗೆ, ಅಂದರೆ ಎಲ್ಲರೂ ಇರಬೇಕಲ್ವ ಮನೆ ಮಂದಿ ಎಲ್ಲ. ಸೊ ಅವ್ರ ಜೊತೆ ಕಡುಬಿನ ಹಾರ ಮಾಡಿ ಹಾಕಿ ಪೂಜೆ ಮುಗಿಸ್ಕೊಂಡು ಹಾಗೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗಿ ಬರ್ತೀವಿ. ಫಸ್ಟ್ ಆ ದೇವಸ್ಥಾನಕ್ಕೆ ಹೋಗ್ತೀವಿ, ವೈದ್ಯನಾಥೇಶ್ವರನ ದೇವಸ್ಥಾನಕ್ಕೆ ಹೋಗಿ ಅಲ್ಲೊಂದು ಹರಕೆ ಇದೆ, ಅದೊಂದು ಮುಗಿಸ್ಕೊಂಡು <laughs> ಹೋಗ್ತೀವಿ. ಏನಪ್ಪ ಹರಕೆ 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 ಅಂತ ಅಂದರೆ, ನಾನು ಕನ್ಸೀವ್ ಅಂತ ಗೊತ್ತಾದ ಮೇಲೆ ಮಾಡ್ಕೊಂಡಿರುವಂತಹ ಹರಕೆ. ಎಲ್ಲ ಸುಸೂತ್ರವಾಗಿ ಆದರೆ ಹಿಂಗೆ ಹಿಂಗೆ ತೀರಿಸ್ತೀವಪ್ಪ ಅಂತ ಇರುತ್ತಲ್ಲ, ಅದೆಲ್ಲ ಮಾಡ್ಕೊಂಡಿದ್ವಿ. ಸೊ ಒಂದೊಂದೇ ಒಂದೊಂದೇ ಅದರೊಳಗೂ ಮೊದಲನೇದಾಗಿ ನನ್ನ ಮಗ ಹುಟ್ಟಿದ ಮೇಲೆ ಗಣೇಶನ ಹರಕೆ ತೀರಿಸೋದೇ ಫಸ್ಟು ಕೂಡ ಬಂದಿದೆ. ಸೊ ಅದನ್ನು ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
ನಾವು ಫಸ್ಟು ಬಂದಿದ್ದು ಮೊದಲೇ ಹೇಳಿದಾಗೆ ವೈದ್ಯನಾಥೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ನನ್ನ ಮಗ ನನ್ನ ಹತ್ರಕ್ಕಿಂತ ನಮ್ಮ ಅಕ್ಕನ ಹತ್ರನೇ ಜಾಸ್ತಿ ಇದ್ದಿದ್ದು, ಹಾಗಾಗಿ ನನಗೆ ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಫ್ರೀನೇ ಅನ್ನಿಸ್ತು. ದಿನೇ ದಿನೇ ವರ್ಷ ವರ್ಷಕ್ಕೂ ದೇವಸ್ಥಾನ ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದೆ. ಇಲ್ಲಿ ಗೇಟ್ ಹಾಕಿದಾರಲ್ಲ, ಈ ಬಸವನ್ನ ಜನ ಸುತ್ತಾ ಇರ್ತಾರೆ. ನಾನು ಲಾಸ್ಟ್ ಟೈಮ್ ಬಂದಾಗ ಅಷ್ಟೇ ನೋಡಿದ್ದೆ. ಸತ್ಯವಾಗ್ಲೂ ಬಸವನ್ನ ಏನಕ್ಕೆ ಸುತ್ತಾರೆ ಅಂತ ನನಗೆ ಗೊತ್ತಿಲ್ಲ, ಯಾರಿಗಾದ್ರೂ ಗೊತ್ತಿದ್ರೆ ಹೇಳಿ.
ಕಡೆ ಕಾರ್ತಿಕ ಸೋಮವಾರ ಜನ ಜಾಸ್ತಿ ಇರ್ತಾರೆ ಅಂತ ಅಂದ್ಕೊಂಡೆ. ನಾವು ಬಂದಿರೋ ಸ್ವಲ್ಪ ಲೇಟು, ಹಾಗಾಗಿ ಜನ ಸ್ವಲ್ಪ ಜನನೇ ಇದ್ದಾರೆ.
ನೋಡಿ, ಇಲ್ಲಿ ನೀರು ಹಾಕಿಸ್ಕೊಂಡು ಈ ಥರ ದೇವಸ್ಥಾನನ ಮೂರು ಪ್ರದಕ್ಷಿಣೆ ಬರ್ತಾರೆ. ಎಲ್ಲೂ ಫೈಂಡ್ ಔಟ್ ಆಗದಿರುವಂತಹ ಕಾಯಿಲೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ ಅಂತ ಹೇಳ್ತಾ ಇರ್ತಾರೆ. ಹೌದು, ನಂಬಿಕೆ ಅನ್ನೋದು ಅವ್ರವ್ರಿಗೆ ಬಿಟ್ಟಿದ್ದು. ಇದನ್ನು ಯಾರೂ ಫೋರ್ಸ್ಫುಲಿ ಹೇಳೋದಕ್ಕಾಗಲ್ಲ. ಅವರ ಅನುಭವಕ್ಕೆ ಬಂದಾಗಷ್ಟೇ ಅವರಿಗೆ ಗೊತ್ತಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾನು ಮೊದಲೆಲ್ಲ ನಂಬ್ತಿರ್ಲಿಲ್ಲ ಈ ಥರದ್ದೆಲ್ಲ. ಆದರೆ ನಾನು ಎಷ್ಟೇ ಮೆಡಿಸಿನ್ ತೊಗೊಂಡ್ರು ಅದು ವಾಸಿ ಆಗದೆ ನಾನು ಬಂದು ಇಲ್ಲಿ ಸಂಕಲ್ಪ ಮಾಡಿಕೊಂಡು ನಾನು ಏನು ಅಂದ್ಕೊಂಡಿದ್ನೋ ಅದೇ ರೀತಿ ನಾನು ನಡ್ಕೊಂಡು ಆ ಹರಕೆನ ಪಾಲಿಸಿದ್ದೆ. ಹಾಗಾಗಿ ನನಗೂ ಕೂಡ ನಂಬಿಕೆ ಇದೆ. ಹಾಗೆ ಇಲ್ಲಿ ದೀಪದ ಸೇವೆ ಕೂಡ ಮಾಡಿದ್ದಾರೆ. ಕಾರ್ತಿಕ ಸೋಮವಾರ ಅಂತ ಇರ್ಬೋದು, ಸಂಕಲ್ಪವೂ ಇರ್ಬೋದು.
ಕಣ ಇಲ್ಲಿ ನೀರು ಹಾಕ್ಸ್ಕೊಳ್ಳೋದು
ಏನೋ ದೇವ್ರಿಗೆ ಕೋರ್ಕೆ ಕೋರ್ಕೊಂಡ್ರೆ ಕಾಯಿಲೆಗಳು ಏನೋ ಇದ್ದರೆ ಏನೋ ಒಳ್ಳೇದು ಮಾಡಪ್ಪ, ನಿನ್ನ ಸನ್ನಿಧಿಗೆ ಬಂದಿದ್ದೀನಿ ಅಂತೇಳಿ ನೀರು ಹಾಕ್ಸ್ಕೊತ ಇದ್ದಾರೆ.
ಹ್ಞೂ ಹ್ಞೂ ಕಡಿಮೆ ಆಗಿದೆಯಾ ನೀರು ಹಾಕ್ಸ್ಕೊಂಡು?
ಇದರಿಂದ ದೇವ್ರು ಒಳ್ಳೇದು ಮಾಡ್ತಾನೆ. ಕೆಲವ್ರಿಗೆಲ್ಲ ಕಾ ಅಷ್ಟಿಲ್ದಲೇ ಇಷ್ಟೊಂದು ಜನ ಬಂದು ನೀರು ಹಾಕ್ತಲೇ ಹಾಕ್ಸ್ಕೊಂಡು ಹೋಗ್ದಲೇ ಇರ್ತಾರೆ.
ಹ್ಞೂ
ನೋಡಿ, ಅಲ್ಲಿ ದೀಪ ಬೇರೆ ಹಚ್ಚಿದ್ದಾರೆ ಭಕ್ತಾದಿಗಳು. ಹಾಂ,
ನಾವು ಬಂದಿರೋದು ಲೇಟು, ತುಂಬ ಜನ ಬಂದಿದ್ದಾರೆ ಕ ಕಡೆ ಕಾರ್ತಿಕ ಸೋಮವಾರ ಅಂತ.
ತುಂಬ ಬಂದಿದ್ದಾರೆ. ಹೌದು ಹೌದು ಹೌದು.
ನಮ್ಮಮ್ಮಂಗೆ ಸ್ವಲ್ಪ ಮಂಡಿ ನೋವು, ಹಾಗಾಗಿ ನಮ್ಮಮ್ಮ ಯಾವಾಗಲೂ ಬಂದಾಗಲೆಲ್ಲ ಹಾಕಿಸ್ಕೊತಾರೆ.
ಹ್ಞೂ ಹ್ಞೂ ಬಂದಾಗೆಲ್ಲ ಸ
ನನ್ನ ಮಗಳಿಗೆ ಹಾಕಿಸ್ಕೊಳ್ಳೋದು ಖುಷಿ, ಅದಕ್ಕೆ ಹಾಕಿಸ್ಕೊತಾಳೆ.
ಒಳ್ಳೇದು ಮಾಡಲಿ ಬಿಡು.
ನಮ್ಮ ತಂದೆ ಟೀಚರಾಗಿ ಇಲ್ಲೂ ಕೂಡ ವರ್ಕ್ ಮಾಡಿದ್ದಾರೆ. ಅವರು ಇಲ್ಲಿ ಕೆಲಸ ಮಾಡಬೇಕಾದ್ರೆ ಅಷ್ಟು ಪ್ರಚಾರ ಇರಲಿಲ್ಲ ಅಂತ ಹೇಳ್ತಾ ಇದ್ರು. ಹಾಗೆ ದೇವಸ್ಥಾನನೂ ಕೂಡ ಇಷ್ಟು ಚೆನ್ನಾಗಿ ಡೆವಲಪ್ ಆಗಿರ್ಲಿಲ್ವಂತೆ. ಈಗ ಇಷ್ಟೊಂದು ಡೆವಲಪ್ ಆಗಿರೋದು, ಪ್ರಚಾರ ಆಗಿರೋದು ನಮ್ಮ ತಂದೆಗೂ ಈ ನಡುವೆ ಗೊತ್ತಾಗಿರೋದು. ಹಾಗಾಗಿ ಅಮ್ಮನ್ನ ಕರ್ಕೊಂಬಂದು ಒಂದ್ಸರಿ ಇಲ್ಲಿ ನೀರೆಲ್ಲ ಹಾಕ್ಸಿದ ಮೇಲೆ ಅಮ್ಮನ ಆರೋಗ್ಯದಲ್ಲಿ ಸ್ವಲ್ಪ ಸುಧಾರಿಸ್ತಂತೆ. ಆ ನಂತರ ಅಮ್ಮನ ನಂಬಿಕೆ ಎಷ್ಟಿದೆ ಅಂತ ಅಂದರೆ, ಇಲ್ಲಿಗೆ ಬಂದ್ರೇ ನನಗೆ ಒಂದು ಸಮಸ್ಯೆ ಬಗೆಹರಿಯೋದು ಅನ್ನೋಷ್ಟು ಬಲವಾಗಿ ನಂಬಿಟ್ಟಿದ್ದಾರೆ ಅವರು. ಹಾಗಾಗಿ ಅವ್ರು ಬರ್ತಾನೆ ಇರ್ತಾರೆ. ನಾವು ಕಳೆದ ಸೋಮವಾರನೂ ಕೂಡ ಬಂದಿದ್ವಿ. ಆವಾಗ ನಮ್ಮ ಅಣ್ಣನ ಮಕ್ಕಳಿಗೆ ತುಲಾಭಾರ ಸೇವೆ ಮಾಡಿಸೋದಿತ್ತು. ಈ ವಾರ ನಾವು ಅಂದ್ಕೊಂಡಾಗೆ ದಾಸೋಹಕ್ಕೆ ಅಕ್ಕಿ ಬೆಲ್ಲ ಹಾಕ್ತೀವಿ ಅಂತ ಅಂದ್ಕೊಂಡಿದ್ವಿ. ಈ ವಾರ ವಿಶೇಷ ಏನಪ್ಪ ಅಂದರೆ ಉತ್ಸವ ಮೂರ್ತಿಗೆ ಪೂಜೆ ಮಾಡ್ತಾಯಿದ್ರು. ನೆಲೆ ದೇವರು ದರ್ಶನಕ್ಕೆ ಮಾತ್ರ ಅವಕಾಶ ಇತ್ತು. ಇದು ಪಕ್ಕದಲ್ಲೇ ಇರುವಂತಹ ಪಾರ್ವತಿ ದೇವಸ್ಥಾನ.
ಈ ಹೂವು ನೀನು ಕೊಟ್ಟಿರಾ?
ಹ್ಞೂ ಹಾಕು ಅಂದ್ಬಿಟ್ರೆ ನೋಡಿ.
ಜೇನುತುಪ್ಪ ಸ್ಮೆಲ್ಲು ಅಲ್ವಾ? ಇದು ನಿಜವಾಗ್ಲೂ ಜೇನುತುಪ್ಪ ಸ್ಮೆಲ್ಲೇ ಬರ್ತೈತಾ, ಇಲ್ಲ ಜೇನುತುಪ್ಪದಲ್ಲಿ ಏನಾದರೂ ಟಚ್ ಆಗಿದೆಯಾ?
ಸಾನ್ವಿ ಅಲ್ಲ.
ಇಲ್ಲ ನೋಡಿ, ಈ ಫ್ಲವರು ಜೇನುತುಪ್ಪ ಸ್ಮೆಲ್ ಬರ್ತಾ ಇದೆ.
ಏಯ್, ಅದು ಹನಿ ಬೀಸ್ಗಳು ಬಂದು ಅದ್ರಲ್ಲೆಲ್ಲ ಸಕ್ ಮಾಡಿರ್ತವೆ ಇವನ್ನ.
ಅಲ್ಲ ರೀ, ನಮಗೆ ಜೇನುತುಪ್ಪ ಅದರಿಂದನೇ, ಮಕರದಿಂದನೇ, ಮಕರಂದದಿಂದನೇ ಆಗೋದು ಗೊತ್ತು.
ಅಲ್ಲ ಕಣ. ಏಯ್, ಅಲ್ಲಿ ಹೋಗಿ ಅಲ್ಲಿ ಕುತ್ಕೊಂಡು ಅವು ಎದ್ ಬಂದಾಗಿರ್ತದೆ ಕಣೆ.
ಆದರೆ ಇದು ಜಾಸ್ತಿ ಅದೇ ಸ್ಮೆಲ್ ಬರ್ತಾ ಇದೆಯಲ್ಲ.
ಕಡೆ ಓ ದೇವ್ರದ್ದು.
ಪರವಾಗಿಲ್ಲ, ದೇವಸ್ಥಾನದಲ್ಲಿ ಫಸ್ಟ್ ಟೈಮ್ ಹೂವು ಮುಡ್ಸೋರೆ, ದಾಸವಾಳದ ಹೂವು. Thank you very much.
ಹಿಡ್ಕೊ.
ನೀನು ಇಟ್ಟ.
ತಗೋ ಚೇಂಜ್ ಲಾಕಕ್ಕೆ.
ಈ ಕಡೆ ನನ್ನ ತಮ್ಮ ಮುಡಿಸ್ತಾವನು ಮಕರಂದದ ಹೂವು. ಅದ್ರ ಅದ್ರದ್ದು ಏನು ಕರೆಕ್ಟಾಗಿ ನೇಮ್ ಗೊತ್ತಿಲ್ಲ. ಮಕರಂದದ ಹೂವು ನೋಡ್ರಿ ಹೆಂಗಿಟ್ಟವನು ಸೈಡಿಗೆ.
ಚೆನ್ನಾಗಿಟ್ಟನ್ ಕಣೆ.
ಅಮ್ಮ ಚೆನ್ನಾಗಿಟ್ಟವ್ರ ನೋಡಮ್ಮ.
ಅಮ್ಮನವರ ದರ್ಶನ ಮುಗಿಸ್ಕೊಂಡು ಈಗ ವೈದ್ಯನಾಥೇಶ್ವರನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ನೋಡಿ, ನನಗೆ ಹೂ ಪ್ರಸಾದ ಬಿಲ್ವಪತ್ರೆ ಸಿಕ್ಕಿದೆ. ಬಿಲ್ವಪತ್ರೆ ಪ್ರಸಾದವಾಗಿ ಸಿಕ್ಕಿದ್ರೆ ತುಂಬ ಒಳ್ಳೆಯದು ಅಂತಲೂ ಹೇಳ್ತಾರೆ. ಇದು ದೇವಸ್ಥಾನದ ಎಂಟ್ರೆನ್ಸ್. ಶಿವನ ದೇವಸ್ಥಾನ ಆಗಿರೋದ್ರಿಂದ ಒಂದು ಕಡೆ ಗಣೇಶ, ಇನ್ನೊಂದು ಕಡೆ ಸುಬ್ರಹ್ಮಣ್ಯ. ದೇವಸ್ಥಾನದ ಮುಂದೆ ಒಂದು ಫ್ಯಾಮಿಲಿ ಫೋಟೋ ತಕ್ಕೊಂಡು ಊಟಕ್ಕೆ ಬಂದ್ವಿ. ಹಾಗೆ ನಾವು ಅಕ್ಕಿ ಮತ್ತು ಬೆಲ್ಲನ ದಾಸೋಹಕ್ಕೆ ಕೊಡ್ತೀವಿ ಅಂತ ಅಂದ್ಕೊಂಡಿದ್ವಲ್ವ, ಹಾಗಾಗಿ ನಾವು ಅಲ್ಲೇ ಅಕ್ಕಿ ಮತ್ತು ಬೆಲ್ಲನ ಕೊಟ್ಬಿಟ್ಟು ಇನ್ನೇನು ಊಟಕ್ಕೆ ಹೋಗ್ಬೇಕಿತ್ತು ಅಷ್ಟರಲ್ಲಿ ನನ್ನ ಮಗ ಅಳೋದಕ್ಕೆ ಸ್ಟಾರ್ಟ್ ಮಾಡ್ದ.
ಇಲ್ಲಿಗೆ ಹಾಕ್ಸ್ಕೊಂಬಂದ
ಹ್ಞೂ ಪಾಯಸ ಪಾಯಸ ಏನಿಲ್ಲ.
ಏನು?
ಪಾಯಸ.
ಖಾಲಿ ಅನ್ನ ಸಾಂಬಾರು ಐತೆ.
ಈ ಹಸು ಕರು ಹಾಕುತ್ತಲ್ವಾ ಇವತ್ತು? ಹಾಂ, ನಾಳೆ ಡೆಫಿನೆಟ್ಲಿ. ಬಟ್ ನಾನು ಗಿಣ್ಣು ತಿನ್ನಂಗಿಲ್ಲ ಅಲ್ವಾ? ಅದೇಳು.
ಗೆಣ್ಣು ತಿನ್ನಂಗಿಲ್ಲ ಅದು ಗೆಣ್ಣಲ್ಲಿ.
ಹಾಂ,
ಓ ನಿನ್ನ ಮಗ ನಿನ್ನ ಮಗ ಗೀಟ್ ಬಾಡಿ, ನಿಂದು ಹೀಟ್ ಬಾಡಿ.
ಗಿಣ್ಣು ಎಳವಲ್ವಾ ಅಮ್ಮ?
ಹ್ಞೂ ಎಳುವು.
ಹಾಗೆ ಗಣೇಶಂಗೆ ಹೋಗ್ತಾ ಇರೋದಲ್ವಾ, ಹಾಗಾಗಿ ಗಣೇಶಂಗೆ ಪ್ರಿಯವಾಗಿರೋದು ಗರ್ಕೆ. ಗರ್ಕೆ ಹುಲ್ಲನ್ನು ಹಾಗೆ ಕಿತ್ಕೊಂಡು ಹೋಗೋಣ ಅಂತ ಹೇಳಿ ಬಂದ್ವಿ. ತುಂಬ ಸಂಜೆ ಆಗಿರೋದ್ರಿಂದ ಒಬ್ಬರೇ ಕಿತ್ತರಂತೂ ಆಗಲ್ಲ, ಎಲ್ಲರೂ ಸೇರಿ ಕಿತ್ತರೆ ಬೇಗ ಆಗುತ್ತೆ ಅಂತ ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಬಂದು ಜಾಯ್ನ್ ಆದರು.
ನಾನು ಆ ಕಡೆ ಕಿತ್ಕೊಂಬತ್ತೀನಿ, ನೀವು ಈ ಕಡೆ ಕಿತ್ಕೊಳ್ರಿ.
ಅಷ್ಟರಲ್ಲಿ ಸಾನ್ವಿ ಪರಮೇಶ್ವರ್ ಜಗಳ ಮಾಡಿದ್ರು, ಅಮ್ಮ ಏನೋ ಅಂದರು, ಅದೇ ಒಂದು ಜೋಕ್ ಆಗ್ತಾಯಿತ್ತು, ನಾನು ವಿಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ.
ಪರಮೇಶ್ವರ್ ಇನ್ನೂ ಸರಿ ಹೇಳು, ಯಾಕೋ ವಿಡಿಯೋ ವಿಡಿಯೋ ರೆಕಾರ್ಡ್ ಆಗಿಲ್ಲ. ಏನ್ ಪರಮೇಶ್ವರ್ ಯಾಕೋ ನಗ್ತಾ ಇರೋದು? ಹೆಂಗೆ ಹೆಂಗೆ? ಇದು ಮೂರನೇ ಸರಿ ವಿಡಿಯೋ ರೆಕಾರ್ಡ್ ಆಗಿಲ್ಲ ಅಂತ ಮತ್ತೆ ಮಾಡಿಸ್ತಾ ಇದ್ದೀನಿ. ಇನ್ನೂ ಸರಿ ಇನ್ನೂ ಸರಿ.
ಕರ್ಜಿಕಾಯಿನೆಲ್ಲ ಪೋಣಿಸಿ ಹಾರ ಮಾಡಿ ಇಟ್ಕೊಂಡಿದ್ವಿ. ಒಂದು ಹಾರಕ್ಕೆ ನೂರ ಎಂಟು ಇರೋದ್ರಿಂದ ನಾವೇನಾದರೂ ಇಟ್ಟಾಗ ಅದೆಲ್ಲ ಗಂಟಾಗ್ಬಿಡತ್ತೆ ಅಂತ ಹೇಳಿ ಒಂದು ಸ್ವಲ್ಪ ಸ್ವಲ್ಪಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಆ ಥರಕ್ಕೆ ಒಂದೊಂದು ಹಾರ ಮಾಡ್ಕೊಂಡಿದ್ವಿ. ಆಮೇಲೆ ಗಂಟು ಹಾಕ್ಕೊಳ್ಳೋಣ ಅಂತ ಹೇಳಿ. ಆಮೇಲೆ ಜಾಸ್ತಿ ಬೇರೆ ಇತ್ತು, ಅಮ್ಮಂದೊಂದು ನೂರ ಎಂಟಿನ ಹಾರ, ನಂದು ಒಂದು ನೂರ ಎಂಟಿನ ಹಾರ ಇದ್ದಿದ್ದರಿಂದ ಎಲ್ಲ ಒಟ್ಟಿಗೆ ಇಟ್ಟರೆ ಎಲ್ಲ ಗಂಟಾಗ್ಬಿಡತ್ತೆ ಅಂತ ನಾವು ಈ ಥರ ಮಾಡ್ಕೊಂಡಿದ್ವಿ. ಹಾಗಾಗಿ ಎಲ್ಲ ಸೇರಿಸಿ ಗಂಟು ಹಾಕ್ತಾ ಇದ್ದಾರೆ. ನೋಡಿ ಗಣೇಶ ಸೈಡಿಂದ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಂತೂ ನನ್ನ ಹರಕೆನ ಇವತ್ತು ಸ್ವೀಕಾರ ಮಾಡ್ಕೊತಾ ಇದ್ದೀರಾ ಗಣೇಶ. ನಾನು ಹರಕೆ ತೀರ್ಸೋ ದಿನ ಉಪವಾಸ ಇರ್ತೀನಿ ಅಂತಲೂ ಕೂಡ ಅಂದ್ಕೊಂಡಿದ್ದೆ. ಏನಕ್ಕೋ ಗೊತ್ತಿಲ್ಲ, ಈ ನಡುವೆ ಉಪವಾಸ ಇರೋದಕ್ಕೆ ಆಗ್ತಾಯಿಲ್ಲ ನನ್ನ ಕೈಲಿ. ಹಾಗಾಗಿ ಬೆಳಗ್ಗೆನೇ ಪೂಜೆ ಮಾಡ್ಸೋಣ ಅಂತ ಅಂದ್ಕೊಂಡ್ವಿ. ನಮ್ಮ ಮನೆಯವ್ರು ಬರೋದು ಕೂಡ ಲೇಟ್ ಆಯಿತು, ನಮ್ಮ ಅಣ್ಣಂಗೂ ಆಫೀಸಿಗೆ ಟೈಮ್ ಆಯಿತು. ಹಾಗಾಗಿ ಸಂಜೆ ಮಾಡ್ಸೋಣ ಅಂತ ಹೇಳಿ ಅವನು ಆಫೀಸಿಂದ ಬರೋ ಅಷ್ಟರಲ್ಲಿ ನಾವು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ ಅಂತ ಹೇಳಿ ವೈದ್ಯನಾಥೇಶ್ವರ ದೇವಸ್ಥಾನಕ್ಕೆ ಹೋಗಿದ್ವಿ. ಸರಿ, ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಉಪವಾಸ ಇರೋಣ ಅಂತ ಅಂದ್ಕೊಂಡು ನಾನು ದೇವಸ್ಥಾನದಲ್ಲಿ ಊಟ ಮಾಡೋಣ ಅಂದ್ಕೊಂಡೆ. ಆದರೆ ತುಂಬ ಟೈಮ್ ಆಗಿದ್ದರಿಂದ ಅಲ್ಲೂ ಸರಿಯಾಗಿ ಊಟ ಮಾಡೋದಕ್ಕಾಗಲಿಲ್ಲ. ಪ್ರಸಾದ ಅಂತ ಪಾಯಸ ಸಿಕ್ತು. ಸದ್ಯ ಅಷ್ಟಾದರೂ ಪ್ರಸಾದ ಸಿಕ್ತಲ್ಲ ಅಂತೇಳಿ ಅಷ್ಟೇ ತಿನ್ಕೊಂಬಂದಿದ್ದು. ನಾವು ಅಷ್ಟೆಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸ್ವಲ್ಪ ಸಂಜೆನೇ ಆಗಿತ್ತು. ಇವನು ಯೂಶ್ವಲಿ ಬರೋದು ಒಂದು ಏಳುವರೆ ಎಂಟು ಗಂಟೆ ಮಾಡ್ತಾನೆ. ಆದರೆ ಇವತ್ತು ಪೂಜೆ ಇದ್ದಿದ್ದರಿಂದ ಒಂದು ಆರು ಗಂಟೆ ಅಷ್ಟರಲ್ಲೆಲ್ಲ ದೇವಸ್ಥಾನದ ಹತ್ರನೇ ಬಂದಿದ್ದ. ವೀಕೆಂಡ್ಸಲ್ಲಿ ಯೂಶ್ವಲಿ ರಶ್ ಇರುತ್ತೆ, ಆದರೆ ಇದು ಕಡೆ ಕಾರ್ತಿಕ ಸೋಮವಾರ ಆಗಿದ್ದರಿಂದ ತುಂಬ ಜನ ಇದ್ದರು. ಹಾಗೆ ನಮ್ಮ ಥರ ಕಡುಬಿನ ಹಾರ ಹಾಕ್ತೀವಿ ಅಂತ ಹರ್ಸ್ಕೊಂಡಿರೋರು, ಪ್ರಸಾದ ಮಾಡಿಸೋರು ಅವರು ತುಂಬಾ ಜನ ಇದ್ದರು. ಕಡುಬಿನ ಹಾರ ಹಾಕಿಸಿ ಪೂಜೆ ಮಾಡಿಸಿ ಅದೇ ಕಡುಬನ್ನೇ ಪ್ರಸಾದವಾಗಿ ಹಂಚ್ಬಿಟ್ಟು ಬರೋದು.
ನೀನೇ ಕೊಡಿಸೋಣ.
ಅಂತ ದಪ್ಪ ದಾರ ಹಾಕ್ಬೇಕಾಯ್ತು.
ಪೂಜೆ ಎಲ್ಲ ಮುಗಿಸ್ಕೊಂಡು ಹಾಗೆ ನನ್ನ ಮಗನಿಗೆ ಸ್ವಲ್ಪ ಆಟ ಸಾಮಾನೆಲ್ಲ ತೊಗೊಂಡು ಜಾತ್ರೆ ಪುರಿನೂ ತೊಗೊಂಡು ಹೊರಟ್ವಿ. ಗೂಳೂರು ಸುಪ್ರಸಿದ್ಧಿ ಗಣೇಶ. ಯಾಕಂದರೆ ಗಣೇಶನ್ನ ಪ್ರತಿ ವರ್ಷವೂ ತಯಾರು ಮಾಡ್ತಾರೆ. ಗಣೇಶ ಚೌತಿಯಂದು ತಯಾರು ಮಾಡಲು ಶುರು ಮಾಡಿದ್ರೆ ದೀಪಾವಳಿ ಅಷ್ಟರಲ್ಲಿ ಗಣೇಶನ ತಯಾರು ಮಾಡಿ ಪೂಜೆ ಶುರುವಾಗುತ್ತೆ. ಹಾಗೆ ನವೆಂಬರ್ ಕೊನೆ ಇಲ್ಲ ಡಿಸೆಂಬರ್ ಮೊದಲನೇ ವಾರದಲ್ಲಿ ಗಣೇಶನ ವಿಸರ್ಜನೆಯೂ ಕೂಡ ಅಷ್ಟೇ ಗ್ರ್ಯಾಂಡಾಗಿ ಮಾಡ್ತಾರೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೆಚ್ಚೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.